ಗುರು ಪೌರ್ಣಿಮೆ ವಿಶೇಷ ದಿನವಾದ ಇಂದು ಸಿಎಂಜಿ ಫೌಂಡೇಶನ್ ವತಿಯಿಂದ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿಕ್ಷಕರು, ಉಪನ್ಯಾಸಕರು ಹಾಗೂ ಗುರು ಹಿರಿಯರಿಗೆ ಗುರು ಪೂರ್ಣಿಮಾ ದಿನದ ಗೌರವ ಸಲ್ಲಿಸುವ ಕಾರ್ಯಕ್ರಮವನ್ನ ಇಂದು ಗುರುವಾರ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡರವರ ಗೃಹ ಕಚೇರಿ ಸೇವಾ ಸದನ ಶಿರಾನಗರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗುರು ಹಿರಿಯರು, ಶಿಕ್ಷಕರಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು.
ಮೋದಿ ಅವರು ನಮಗೆ ಈ ಕಾರ್ಯಕ್ರಮ ರೂಪುರೇಷೆ ಹೀಗೆ ಇರಬೇಕು, ದೇಶದಾದ್ಯಂತ ದೇಶದ ಗಡಿನಲ್ಲಿ ಸೈನಿಕರು ನಮ್ಮನ್ನು ಕಾದರೆ ದೇಶದ ಒಳಗಡೆ ನಮ್ಮ ಸುರಕ್ಷತೆ, ನಮ್ಮನ್ನ ನಮ್ಮ ಮುಂದಿನ ಪೀಳಿಗೆಯನ್ನು ರೂಪಿಸ್ತಕ್ಕಂಥ ಶಿಕ್ಷಕರೇನಿದ್ದಾರೆ, ಗುರುಗಳೇನಿದ್ದಾರೆ, ಹಲವಾರು ರೀತಿಯ ಗುರುಗಳಿದ್ದಾರೆ. ನಮಗೆಲ್ಲ ಮೊದಲನೇ ಗುರು ಯಾರು ಅಂತ ಹೇಳಿದ್ರೆ ತಾಯಿ. ಮನೆಯಲ್ಲಿ ಮಕ್ಕಳಿಗೆ ಮನೆಯೇ ಮೊದಲ ಪಾಠ ಶಾಲೆ, ತಾಯಿನೇ ಮೊದಲ ಗುರು. ಹಾಗಾಗಿ ನಾವು ವಿಶೇಷವಾಗಿ ನಮ್ಮ ನಮ್ಮ ತಾಯಂದ್ರನ್ನ ಯಾವುದೇ ಒಬ್ಬ ಶಿಕ್ಷಕರಿಗಿಂತ ಹೆಚ್ಚಾಗಿ ಮನೆಯಲ್ಲಿ ನಮ್ಮನ್ನು ಎಲ್ಲ ರೀತಿಯಲ್ಲೂ ಕೂಡ ತಿದ್ದಿ ತೀಡುವಂಥದ್ದು ನಮ್ಮ ತಾಯಿ. ನಮ್ಮ ತಾಯಿ ಕೂಡ ನಾನು ಒಳ್ಳೆ ಗುರುಗಳೇ ಅನ್ಕೋತೀನಿ. ಯಾಕೆಂದರೆ ನನ್ನ ಬದುಕು ಈ ರೀತಿ ರೂಪುಗೊಳ್ಳೋದ್ರಲ್ಲಿ ನನ್ನ ತಾಯಿಯ ಶ್ರಮ, ನನ್ನ ತಾಯಿಯ ಕೊಡುಗೆ ದೊಡ್ಡದಿದೆ. ಇದು ಕೇವಲ ಭಾಷಣಕ್ಕಾಗಿ ಹೇಳ್ತಿರೋದಲ್ಲ, ನಿಜ ಅರ್ಥದಲ್ಲಿ ಹೇಳ್ತಾ ಇರೋದು. ಒಬ್ಬ ತಂದೆಗಿಂತ ತಾಯಿ ಮಗುವಿನ ಆರೈಕೆ, ಲಾಲನೆ ಪಾಲನೆ, ಅದರ ಜೊತೆಯಲ್ಲಿ ನನ್ನ ಮಗು ಯಾವುದೇ ಕಾರಣಕ್ಕೂ ತಪ್ಪುದಾರಿಗೆ ಹೋಗಬಾರ್ದು ಅಂತ ಬೆಳೆಸೋದಿರುತ್ತಲ್ಲ, ಅದು ತಾಯಿ. ಹಾಗಾಗಿ ನಮ್ಮ ಮೊದಲನೇ ನಮಸ್ಕಾರ ನಮಗೆ ಮೊದಲ ಗುರುವಾಗಿರ್ತಕ್ಕಂಥ ತಾಯಿಗೆ. ತದನಂತರ ನಮಗೆ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಮಾಡಿಸಿ ಪ್ರಪಂಚ ಜ್ಞಾನವನ್ನು ನೀಡಿದಂಥ ನಮ್ಮ ಗುರುಗಳಿಗೆ. ಅದರಲ್ಲಿ ನಾನು ಹೇಳಿದೆ, ಗೋಪಿಕುಂಟೆ ಈರಣ್ಣ ಮೇಷ್ಟ್ರು ನನಗೆ ಪ್ರಾಥಮಿಕ ಶಾಲಾ ಶಿಕ್ಷಕರು, ಒಂದರಿಂದ ನಾಲ್ಕನೇ ತರಗತಿವರೆಗೆ ಶಿಕ್ಷಕರಾಗಿದ್ದರು. ತದನಂತರ ನಮ್ಮೂರಿನಲ್ಲಿ ಅವರು ಪಾಠ ಮಾಡಕ್ಕೆ ಬರೋರು ಮೇಷ್ಟ್ರು. ನನ್ನ ಅಲ್ಲಿ ಅದೇನು ಕಂಡ್ರು ಗೊತ್ತಿಲ್ಲ, ಅವರು ಅಲ್ಲಿ ಅವ್ರ ಊರಿಗೆ ನಾನು, ಅವ್ರ ಮನೆಗೆ ನಾನು ಒಂದು ರೀತಿ ದತ್ತುಪುತ್ರನ ಥರ ಹೋದೆ.
ಹಾಂ ಹಾಂ
ಅವ್ರ ಮನೇಲಿ ಇಟ್ಕೊಂಡು ಆರು ವರ್ಷಗಳ ಕಾಲ, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿವರೆಗೆ ಅವರ ಮಗನ ರೀತಿ ನೋಡಿಕೊಂಡು ನನಗೆ ವಿದ್ಯಾಭ್ಯಾಸ ಮಾರ್ಗದರ್ಶನ ಕೊಟ್ಟರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹಾಗಾಗಿ ಇವತ್ತು ಶಿರಾದಲ್ಲಿ ಏನು ಪ್ರೆಸಿಡೆನ್ಸಿ ಅಂತ ಇದೆ, ಅದು ಸ್ಕೂಲ್ ಹೆಸರು, ಆದರೆ ಆ ವಿದ್ಯಾಸಂಸ್ಥೆ ಹೆಸರು ನಿಮಗೆಲ್ಲ ಗೊತ್ತಿದೆ, ಜೆಮ್ಸ್ ಎಜುಕೇಷನ್ ಟ್ರಸ್ಟ್ ಅಂತ.
ಹಾಂ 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 ಹಾಂ
ಗೋಪಿಕುಂಟೆ ಈರಣ್ಣ ಮೇಷ್ಟ್ರು ಸ್ಮಾರಕ ಶಿಕ್ಷಣ ಸಂಸ್ಥೆ.
ಹ್ಞೂ ಹ್ಞೂ ನಮ್ಮದು
ಹಾಗಾಗಿ ಆ ಗುರುಗಳ ಹೆಸರಲ್ಲಿ ಆ ಸಂಸ್ಥೆ ಪ್ರಾರಂಭ ಆಯಿತು. ಇದು ಸಂಸ್ಥೆ ವಿಚಾರ ಅಲ್ಲ, ನಿಮ್ಮಗಳ ವಿಚಾರಕ್ಕೆ ಬರೋದಾದರೆ ನಿಮ್ಮಗಳ ವಿಚಾರಕ್ಕೆ ಬರೋದಾದರೆ
ಅವ್ರು ಕ್ಲಿಯರ್ ಮಾಡಿ ನಮಗೆ ಪ್ರಾಬ್ಲಮ್ ಆಗುತ್ತೆ.
ನೀವು ನಾನು ಕೇಳಿದೆ, ಒಬ್ಬರು ಮೂವತ್ತೊಂಬತ್ತು ವರ್ಷ ಕೆಲಸ ಮಾಡಿ ನಿವೃತ್ತಿಯಾಗಿದ್ದಾರೆ ಅಂದರೆ ಹತ್ತೊಂಬತ್ತನೇ ವಯಸ್ಸಿಗೆ ಶಿಕ್ಷಕರಾಗಿ ಸೇರಿಕೊಂಡ್ರು. ಕೆಲವರು ಮೂವತ್ತು ವರ್ಷ, ಕೆಲವರು ಮೂವತ್ತೈದು ವರ್ಷ. ನಿರಂತರವಾಗಿ ನಾನು ಶಿಕ್ಷಕರ ಒಡನಾಡಿಯಾಗಿರೋದ್ರಿಂದ ನನ್ನ ಸಂಸ್ಥೆಯಲ್ಲಿ ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಜನ ಶಿಕ್ಷಕರು ಮುನ್ನೂರಕ್ಕೂ ಹೆಚ್ಚು ಜನ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ. ಅವರು ಬದುಕನ್ನು ರೂಪಿಸ್ಕೊಂಡಿದ್ದಾರೆ. ಒಂದು ಇನ್ನೂರೈವತ್ತು ಜನಕ್ಕೂ ಹೆಚ್ಚು ಜನ ನಾನ್ ಟೀಚಿಂಗ್ ಸ್ಟಾಫ್ ಅಂತ ಏನು ಹೇಳ್ತೀವಿ ಅವರು ಇದ್ದಾರೆ. ಸೊ ಮತ್ತು ಆ ಪ್ರೆಸಿಡೆನ್ಸಿ ವಿದ್ಯಾಸಂಸ್ಥೆ ಏನಿದೆ ಒಂದು ಐದು ನೂರು ಕುಟುಂಬಗಳನ್ನು ಸಾಕ್ತಾ ಇದೆ. ಅದರ ಜೊತೆಗೆ ಆ ಐನೂರು ಜನ ಸೇರಿಕೊಂಡು ಇವತ್ತು ಈ ತಾಲೂಕಿನಲ್ಲಿ ಕನಿಷ್ಠ ಏನಿಲ್ಲ ಅಂದರೂ ಕೂಡ ಒಂದು ಹತ್ತು ಸಾವಿರ ಕುಟುಂಬಗಳ ಕುಟುಂಬಗಳ ಬಾಳಿಗೆ ಬೆಳಕಾಗಿದ್ದಾರೆ ಆ ಮೇಷ್ಟ್ರುಗಳು. ಒಂದು ಹತ್ತು ಸಾವಿರ ಕುಟುಂಬ ಇವತ್ತು ಇಂಜಿನಿಯರ್ಸ್ ಆದರು. ಒಂದು ಏಳರಿಂದ ಎಂಟು ಸಾವಿರ ಜನ ವಿದ್ಯಾರ್ಥಿಗಳು ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದಿ ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ತಗೊಂಡು ಇವತ್ತು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಅಭ್ಯಾಸ ಮಾಡ್ತಿದ್ದಾರೆ. ಹಲವಾರು ಜನ ವಿದೇಶಗಳಿಗೆ ಹೋಗಿದ್ದಾರೆ, ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಪ್ಯಾಕೇಜಲ್ಲಿ ಸಂಬಳ ತಗೋತಿದ್ದಾರೆ. ಅದರ ಜೊತೆಗೆ ಆ ಶಿಕ್ಷಕರ ಶಕ್ತಿ ಏನು ಅಂತ ಹೇಳಿದ್ರೆ, ನಮ್ಮ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಪಾಠ ಮಾಡುವಂಥ ಶಿಕ್ಷಕರು ಶ್ರಮ ಹಾಕಿ ಕನಿಷ್ಠ ಅಂದರೂ ಕೂಡ ಇಲ್ಲಿವರೆಗೆ ಒಂದು ಏಳ್ನೂರು ಜನ ಡಾಕ್ಟರ್ನ ಈ ಸಮಾಜಕ್ಕೆ ಕೊಡುಗೆ ಹಾಕೋದಿದ್ದಾರೆ. ನಿಮಗೆಲ್ಲ ಮಾಹಿತಿ ಇದೆ ಅನ್ಕೋತೀನಿ. ಇದೆಲ್ಲ ನಿಮ್ಮ ಮಕ್ಕಳು ಕೂಡ ಇದರ ಫಲಾನುಭವಿಗಳು, ಕೆಲವರು ನಿಮ್ಮ ಮಕ್ಕಳು ಕೂಡ ಅಲ್ಲಿ ಓದಿದ್ದಾರೆ. ಒಂದು ಏಳ್ನೂರು ಜನ ಡಾಕ್ಟರ್ ಆಗಿದ್ದಾರೆ. ಅದು ಶಿಕ್ಷಣಕ್ಕೆ ಇರುವಂಥ ಶಕ್ತಿ. ನಾನು ಹೇಳ್ತೀನಿ, ಇವತ್ತು ಎಂಥ ದೊಡ್ಡ ಶಕ್ತಿ ಇದೆ ಶಿಕ್ಷಕರಿಗೆ, ಶಿಕ್ಷಣಕ್ಕೆ ಅಂತ ಹೇಳಿದ್ರೆ, ನಾವೆಲ್ಲ ಇವತ್ತು ಈ ವೇದಿಕೆ ಇಷ್ಟು ದೊಡ್ಡದಾಗಿ ಇಷ್ಟು ದೊಡ್ಡ ಮಟ್ಟಕ್ಕೆ ಜನಗಳಲ್ಲಿ ಗುರುತಿಸ್ಕೊಂಡು ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿ ರಾಜಕೀಯಕ್ಕೆ ಪ್ರವೇಶ ಮಾಡಿ ಅಲ್ಲಿ ಗೆದ್ದು ವಿಧಾನಸೌಧವನ್ನು ಪ್ರವೇಶ ಮಾಡೋದಕ್ಕೆ ಖಂಡಿತ ಇವತ್ತು ನಮ್ದು ಅಪ್ಪ ಮಾಡಿದ ಅಡಿಕೆ ತೋಟ ಇಲ್ಲ, ತೆಂಗಿನ ತೋಟ ಇಲ್ಲ. ನಮ್ಮಪ್ಪ ದೊಡ್ಡ ವಿದ್ಯಾವಂತ ಅಲ್ಲ ನಮ್ಮಪ್ಪ ಅಮ್ಮ, ಆಯ್ತಲ್ಲ. ಅವರು ಒಂದು ಫಸ್ಟ್ ಜನ್ರೇಷನ್ ಲರ್ನರ್ಸ್. ನಾವು ನಮ್ಮ ಮನೆಯಲ್ಲಿ ಮೊದಲು ಮೊದಲು ವಿದ್ಯಾಭ್ಯಾಸ ಕಲ್ತಿದ್ದೆ ನಾನು, ನನ್ನ ತಮ್ಮ ತಂಗಿ, ನಾವೆಲ್ಲ. ನಮ್ಮ ಅಪ್ಪ ಅಮ್ಮ ದೊಡ್ಡ ವಿದ್ಯಾಭ್ಯಾಸ ಮಾಡಿದವರಲ್ಲ. ಆದರೆ ನಮಗವ್ರು ಕೊಟ್ಟಂಥ ಶಿಕ್ಷಣ, ನಮ್ಗೆ ಈ ಪುಣ್ಯಾತ್ಮರಂಥ ಗುರುಗಳು ಸಿಕ್ಕಿದ್ರಲ್ಲ, ಅವರು ಮಾರ್ಗದರ್ಶನ ಮಾಡಿದ್ರಲ್ಲ, ನಮ್ಮ ಹೈಸ್ಕೂಲ್ ಮೇಷ್ಟ್ರುಗಳು ಆ ಬರ್ಗೂರಿನಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಅವ್ರು ಕೊಟ್ಟಂಥ ಶಿಕ್ಷಣ ಏನಿದೆ ಇವತ್ತು ನಮ್ಮನ್ನು ಹಿಂದೆ ತಿರುಗಿ ನೋಡ್ದಂಗೆ ಮೇಲಕ್ಕೆ ಕರ್ಕೊಂಡು ಹೋಯಿತು. ಇಂಥ ಒಂದು ಸಂದರ್ಭದಲ್ಲಿ ನಾವು ನಿರ್ಧಾರ ಮಾಡಿದ್ದೇವೆ, ಇನ್ನು ಮೇಲೆ ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆ ದಿವಸ ನೀವೆಲ್ಲ ಬ್ಯುಸಿ ಇರ್ತೀರ, ಎಲ್ಲ ನಮ್ಮ ಸಂಘದವರು ಟೀಚರ್ಸ್ ಡೇ ಮಾಡ್ತಾರೆ, ನಿವೃತ್ತರಾದವ್ರನ್ನೆಲ್ಲ ಕರೀತಾರೆ. ಹಾಗಾಗಿ ನಾವು ಯೋಚನೆ ಮಾಡಿದ್ದೇವೆ, ಪ್ರತಿ ವರ್ಷ ಗುರಿ ಗುರು ಪೌರ್ಣಿಮೆ ದಿವಸ ನಿಮಗೆ ಮಾಹಿತಿಗೆ ಹೇಳ್ತಾ ಇದ್ದೀನಿ. ಇದು ನಮ್ಮ ಸೇವಾ.